Hi, hello, welcome to my YouTube channel. ನಾನು ನಿಮ್ಮ Kumuda Lokesh. ಇವತ್ತು ನಾವು ಕಾಮಾಕ್ಷಿ ಪಾಳ್ಯಕ್ಕೆ ಅಣ್ಣಮ್ಮನ ದೇವ್ರು ಕೂರಿಸಿದ್ದಾರೆ ಅಂತ ಹೇಳಿದ್ರು ಅಂತ ನಾನು ಮತ್ತು ದಿವ್ಯಾ ಹೋದ್ವಿ, ಗಾಡಿಲೇ ಹೋದ್ವಿ. ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗುವಾಗಲೇ ಅಲ್ಲೊಂದು ಬ್ಯಾಡ್ ಇನ್ಸಿಡೆಂಟ್ ಆಯಿತು. ಒಂದು ಅಂಗಡಿ ಮುಂದೆ ಒಂದು ಮಗು ನಿಂತಿರೋ ಮಗುಗೆ, 2 ವರ್ಷದ ಮಗು ಅದು ರೀ, ಪುಟಾಣಿ ಪಾಪು. ಆ ಪಾಪುಗೆ ನಾಯಿ, ಸಾಕಿರೋ ನಾಯಿ, ಹಿಡ್ಕೊಂಡು ನಿಂತಿರೋ ನಾಯಿ ಬಂದು ಆ ಮಗು ಕಚ್ಬಿಟ್ಟಿದೆ. ಫುಲ್ ಗದ್ದನೇ ಕಿತ್ಬಿಟ್ಟಿದೆ. ಆ ಥರ ಬಗ್ಗಿಯೋ ಥರ ಬಗ್ದ್ಬಿಟ್ಟಿದೆ. ಅದ್ರದ್ದು ದೊಡ್ಡ ಹಲ್ಲಲ್ವ, ದೊಡ್ಡ ಹಲ್ಲಲ್ಲಿ ಬಗ್ದ್ಬಿಟ್ಟಿದೆ. ಕರ್ಕೊಂಡು ಹೋಗ್ತಾಯಿದ್ದಾರೆ ನೋಡಿ. ಆ ಮಗು ಎಷ್ಟು ನೋವು ತಿಂದಿರಬೇಕು ಯಪ್ಪ. ಅದನ್ನ ನೋಡಿ ಮಕ್ಕಳನ್ನ ನಾಯಿ ಮುಂದೆ ಬಿಡಲೇಬಾರ್ದು, ಎಷ್ಟು ಹುಷಾರಾಗಿದ್ರೂ ಸಾಲಲ್ಲ ಅನಿಸ್ತಾ ಇತ್ತು ನಮಗಂತೂ. ಬೇಜಾರಾಯಿತು. ಹೊರಟ್ವಿ. ಅದು ಕರ್ಕೊಂಡೋದ್ರು ಮಗುನ ಹಾಸ್ಪಿಟ್ಲಿಗೆ. ನಾವು ದರ್ಶನಕ್ಕಂತ ಹೊರಟ್ವಿ, ಹೋಗ್ತಾಯಿದ್ದೀವಿ. ನಮ್ಮ ಹುಡುಗ ಕೋಳಿ ತೊಗೊಂಡು ಹೋಗ್ತಾ ಇದ್ದಾನೆ ನೋಡಿ ಅಲ್ಲಿ. ನಾವು ಪೂಜೆ ಸಾಮಾನು ತೊಗೊಂಡು ಹೋಗ್ತಾಯಿದ್ದೀವಿ. ಆ ರೋಡಲ್ಲಿ, ಆ ಏರಿಯಾದಲ್ಲಿ ಫುಲ್ ಹಬ್ಬ ಜೋರು. ಕೋಳಿ ಎಲ್ಲ ಕುಯ್ದು ಅಲ್ಲೆಲ್ಲ ಪ್ರತಿಯೊಂದು ಮನೆ ಮುಂದೆನೂ ರಕ್ತದ ಕಲೆಗಳೇ ಇದೆ. ಕೋಳಿ ಕಟ್ ಮಾಡಿರೋದು ಎಲ್ಲ ನಮ್ಮ ತಾಯಿಗೆ ಬಲಿ ಕೊಟ್ಟಿರೋದು. ಬಂದ್ವಿ ನಾವು, ಚಪ್ಪಲ್ ಹಾಕೊಳ್ದಿರ ಹಾಗೆ ಬಂದ್ವಿ ನಾವು. ಇಲ್ಲಿ ನೋಡಿ ದರ್ಶನ ಮನೆ ಮುಂದೆ ಈಡಿಗ ಎಲ್ಲ ಹೊಡೆದಿದ್ದಾರೆ. ಚೆನ್ನಾಗಿ ಮಾಡ್ಕೊಂಡಿದ್ರು, ದೊಡ್ಡ ಹಬ್ಬದ ಥರನೇ ಮಾಡಿದರು. ಬೆಂಗಳೂರ್ದು ಅಣ್ಣಮ್ಮ ತಾಯಿ ಅಲ್ವಾ. ನೋಡಿ ಬಂದ್ವಿ ನಾವು ದರ್ಶನ ಮಾಡೋಕ್ಕಂತ. ದರ್ಶನ ಮಾಡ್ಕೊಂಡ್ವಿ, ಪೂಜೆ ಮಾಡಿದ್ವಿ, ಬಳೆ ಕೊಟ್ಟರು ಈಸ್ಕೊಂಡ್ವಿ, ತೀರ್ಥ ಪ್ರಸಾದ ತೊಗೊಂಡ್ವಿ, ಎಲ್ಲ ಮಾಡಿಕೊಂಡು ತಾಯಿ ಅಮ್ಮನ ದರ್ಶನ ಮಾಡಿದ್ವಿ. ನೋಡಿ ಬಂಡೆ ಮಹಾಕಾಳಿ ಅಮ್ಮ, ಮತ್ತು ಅಣ್ಣಮ್ಮ, ಮತ್ತು ಇನ್ನೊಬ್ಬರು ಯಾರೋ ದತ್ತಾತ್ರೇಯ ಅಮ್ಮ ಅಂತ, ಅವರು 3 ಜನನೂ ಇದ್ದಾರೆ ಇಲ್ಲಿ. 3 ಜನದ ದರ್ಶನ ಚೆನ್ನಾಗಾಯಿತು, ಚೆನ್ನಾಗಿ ರೆಡಿ ಮಾಡಿದರು ನೀಟಾಗಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ರ ದರ್ಶನಕ್ಕೆ. ದರ್ಶನ ಮಾಡೋಕ್ಕೆ ಖುಷಿಯಾಗತ್ತೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸಾರ್ಥಕ ಅನಿಸೋಷ್ಟು ಥರ ಖುಷಿ ಆಯಿತು. ತೀರ್ಥ ಪ್ರಸಾದ ಎಲ್ಲ ತೊಗೊಂಡ್ವಿ, ಮಂಗಳಾರತಿ ತೊಗೊಂಡು. ಇಲ್ಲಿ ನೋಡಿ ಇದು ಇದರಿಂದ ಅಕ್ಷತೆ ನಮಗೆ ತೀರ್ಥ ಹಾಕೋದು. ಆಮೇಲೆ ಇಲ್ಲಿ ನಿಂತ್ಕೊಂಡು ಮೊಸರನ್ನ ಮಾಡ್ಕೊಂಡು ತಂದಿದ್ರು ನನ್ನ ಫ್ರೆಂಡು, ಅದನ್ನೆಲ್ಲ ಹಂಚಿದ್ರು. ಮತ್ತು ಇಲ್ಲಿ ಕೋಳಿ, ಅವರು 2 ಕೋಳಿ ತೊಗೊಂಡಿದ್ರು. ಅದನ್ನು ಇಲ್ಲಿ ಇವ್ರು ಕಟ್ ಮಾಡಿಕೊಡ್ತಾರೆ ಈ ಅಂಕಲ್ಲು. ಅದಕ್ಕೊಂದಷ್ಟು ಬೇವಿನ ನೀರನ್ನ ಚಿಮ್ಕಿಸ್ಬಿಟ್ಟು ಅದನ್ನು ಕತ್ತರಿಸ್ತಾರೆ ಆ ಥರ ಅದು ಮಾಡಿದ್ರು ಇಲ್ಲಿ. ಇದನ್ನು ನೋಡಿಕೊಂಡು ಕಟ್ ಮಾಡಿಸ್ಕೊಂಡು ಅಲ್ಲಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು. ಸೊಪ್ಪಿನ ಪಲ್ಯ ಮತ್ತು ಮೊಸರನ್ನ ಜಾಸ್ತಿ ಕೊಡ್ತಾಯಿದ್ರು. ಸೊಪ್ಪಿನ ಪಲ್ಯ ಮೊಸರನ್ನ ನಾವು ಅದನ್ನು ಇಸ್ಕೊಂಡು ತಿಂತಾ ನಿಂತಿದ್ವಿ. ಅದನ್ನು ನೋಡಿಕೊಂಡು ಈ ಮೊಸರನ್ನ ತಿಂತಾಯಿದ್ವಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಅವರು ಕಟ್ ಮಾಡಾಕ್ತಾರೆ ಅಂದರೆ, ಅವ್ರು ಕೂತೇ ಬಿಟ್ಟಿದ್ರು. ಅದನ್ನು ಮಾಡೋಕ್ಕಂತಲೇ ಅವರು ಸಪ್ರೇಟಾಗಿ ಅಲ್ಲಿ ಕೂರಿಸ್ಕೊಂಡು ಕೂತಿದ್ರು. ಮಾಡಿಬಿಟ್ಟು ಅದನ್ನು ಕಟ್ಟಾಕ್ಬಿಟ್ಟು ಮತ್ತು ಬೇರೆದು ಕಟ್ ಮಾಡೋದು ಆ ಥರ. ಅದಾದಮೇಲೆ ಇಲ್ಲಿ ಇನ್ನೊಂದು ಕಡೆ ರಾಗಿ ಅಂಬ್ಲಿ ಕೊಡ್ತಾಯಿದ್ರು. ರಾಗಿ ಅಂಬ್ಲಿನ ನಾನು ಇಸ್ಕೊಂಡೆ. ರಾಗಿ ಅಂಬ್ಲಿ, ಸೊಪ್ಪಿನ ಪಲ್ಯ, ರಾಗಿ ಅಂಬ್ಲಿ ಗ್ಲಾಸಲ್ಲಿ ಕೊಟ್ಬಿಟ್ಟು ಸೊಪ್ಪಿನ ಪಲ್ಯನ ಅದ್ರ ಮೇಲೆ ಇಡ್ತಾಯಿದ್ರು. ಚೆನ್ನಾಗಿತ್ತು.